ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ನಾವೇನ್ ನೋಡ್ತಾ ಇದ್ದೀವಿ, ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶಾದ್ಯಂತ ಇವತ್ತು ಹನುಮ ಜಯಂತಿನ ಆಚರಣೆ ಮಾಡ್ತಾ ಇರೋದು. ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ವಿಚಾರಗಳ ಧಾರ್ಮಿಕ ಆಚರಣೆಗಳಲ್ಲಿ ಹನುಮನ ನೆನೆಯುವಂಥದ್ದು. ಹಾಗಾಗಿ ಇವತ್ತು ನಾವೇನ್ ನೋಡ್ತಾ ಇದೀವಿ, ಇಲ್ಲಿ ಮೈಸೂರಿನ ಕುವೆಂಪು ನಗರದಲ್ಲಿರುವಂತಹ ಒಂದು ಪ್ರತಿಷ್ಠಿತ ಒಂದು ಹನುಮ ಜಯಂತಿ ಒಂದು ದೊಡ್ಡ ಬಳಗನೆ ಕೂಡ ಇದೆ. ಹಾಗೇನೆ ಸುಮಾರು 23 ವರ್ಷಗಳಿಂದ ಈ ಒಂದು ಹನುಮ ಜಯಂತಿನ ಆಚರಣೆ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಎಲ್ಲ ಟ್ರಸ್ಟಿಗಳು ಕೂಡ ಇದ್ದಾರೆ, ಹಾಗೆ ಧಾರ್ಮಿಕ ಆಚರಣೆ ಪುರೋಹಿತರು ಕೂಡ ಇದ್ದಾರೆ. ಅವ್ರನ್ನ ಒಂದು ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್. ಸರ್ ನಮಸ್ಕಾರ ಅಧ್ಯಕ್ಷರೇ, ತಾವು ಏನ್ ಈ ತರ ಏನ್ ಹೇಳ್ತೀರಿ?
ಈ ದೇವಸ್ಥಾನ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಒಂದು ಪ್ರತಿಷ್ಠಾಪನೆ ಮಾಡಲಿಕ್ಕೆ ತುಂಬಾ ಒಂದು ಇತಿಹಾಸ ಇದೆ. ಏನಕ್ಕೆ ಅಂದ್ರೆ ಇಲ್ಲಿ ಒಂದು ಲಿಕ್ಕರ್ ಶಾಪ್ ಮಾಡಲಿಕ್ಕೆ ಒಂದು ಹುನ್ನಾರ ಇತ್ತು ಇಲ್ಲಿ. ಹಂಗಾಗಿ ನಾವೆಲ್ಲ ಏನು ನಾವು ರಾಮದಾಸು ಮತ್ತೆ ನಾಗೇಂದ್ರು ನಾವುಗಳು ಮತ್ತೆ ನಮ್ಮ ಮೊದಲು ಅಧ್ಯಕ್ಷ ಇದ್ದಂತ ಬಸವರಾಜಪ್ಪ, ಈ ನಮ್ಮ ರಂಗರಾಮು, ಶ್ರೀಕಾಂತ್ ಪೂಜಾರು ಎಲ್ಲರೂ ಸೇರಿ, ಬೈರಿ ನಾಗರಾಜು, ಅಮೃತ್ ಪುರೋಹಿತ್, ಅಲ್ಲಿಂದ ಅಕ್ಕಿ ಅಂಗಡಿ ನಾಗರಾಜು ಎಲ್ಲರೂ ಸೇರಿ ಒಂದು ಯೂನಿಟಿ ಮಾಡ್ಕೊಂಡು ಒಂದು ಟ್ರಸ್ಟ್ ಮಾಡ್ಕೊಂಡು ನಾವು ಒಂದು ಈ ಏನು ವೀರಾಂಜನೇಯ ಸ್ವಾಮಿ ದೇವಸ್ಥಾನನ ಒಂದು ವಿಗ್ರಹ ತಂದು ಕೂರಿಸಿ ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅದು ಈ ನಮ್ಮ ಪೂಜಾರಿ ಯಾರು ಬೇಕು ಅಂತೇಳಿ ನೋಡ್ತಾ ಇದ್ದ ಒಂದು ನಮ್ಮ ಶ್ರೀಕಾಂತ್ ಅಂತೇಳಿ 15 ವರ್ಷ ಹುಡುಗ ಆತ ಇಲ್ಲಿಗೆ ಬಂದಾಗ ಆತ ಬಂದು ಎಲ್ಲ ಇದನ್ನೆಲ್ಲ ವೇದ ಆಗಮನ ಎಲ್ಲ ಕಲಿತು ಬಂದಿಲ್ಲಿ ಈ ಮಟ್ಟಕ್ಕೆ ಬರಬೇಕಾದ್ರೆ ಇವತ್ತು ಈ ಏನು ಈ ಸಾವಿರಾರು ಜನ ಬಂದಿಲ್ಲಿ ನಮಗೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಪೂಜೆನೆ ಮಾಡ್ತಾ ಇದ್ದಾರೆ ಅಂದ್ರೆ ಶ್ರೀಕಾಂತ್ ಪೂಜಾರದೇ ಇದಕ್ಕೆ ನಮಗೆ ಮೈನು ಒಂದು ಕಾರಣ. ಹಂಗಾಗಿ ಈ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ನಾವೊಂದು ಟ್ರಸ್ಟ್ ಮಾಡ್ಕೊಂಡು ನಾನು ಅಧ್ಯಕ್ಷ ಆಗಿದ್ದೀನಿ, ರಾಮಚಂದ್ರ ಅಂತೇಳಿ, ರಂಗರಾಮ್ ಉಪಾಧ್ಯಕ್ಷ ಆಗಿದ್ದಾರೆ, ಬೈರಿ ನಾಗರಾಜು ಗೌರವ ಸೆಕ್ರೆಟರಿ ಆಗಿದ್ದಾರೆ, ಅಲ್ಲಿಂದ ಬಂದು ಖಜಾಂಚಿ ಅಕ್ಕಿ ಅಂಗಡಿ ನಾಗರಾಜ್ ಇದ್ದಾರೆ, ಅಲ್ಲಿಂದ ರಮೇಶ್ ಇದ್ದಾರೆ, ಅವನು ಜಾಯಿಂಟ್ ಸೆಕ್ರೆಟರಿ ಇದ್ದಾನೆ ರಮೇಶ್, ನಮ್ಮ ಕೊಪ್ಪಳ ಬಸವರಾಜನ ಮಗ. ಎಲ್ಲ ಸೇರ್ಕೊಂಡು ಒಂದು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ವಿ ಸುಲಲಿತವಾಗಿ, ಯಾವುದೇ ಒಂದು ಅಡ್ಡಿ ಆತಂಕ ಏನು ಬರ್ದಂಗೆ. ಪ್ರತಿ ವರ್ಷನೂ ಏನು ಒಂದು 23 ವರ್ಷ ನಾವು ಈ ವಿಗ್ರಹ ಇದು ಆಂಜನೇಯ ಸ್ವಾಮಿ ಕೂರಿಸಿ 23 ವರ್ಷ ಆಯ್ತು. ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ಒಂದು ನಿರ್ವಿಘ್ನ ಇಲ್ದಂಗೆ ಸುಲಲಿತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಆ ವೀರಾಂಜನೇಯ ಶ್ರೀರಾಮಚಂದ್ರ ಆಂಜನೇಯ ಇವರು ಇದೇ ರೀತಿ ನಮಗೆ ಒಂದು ಶಕ್ತಿ ಕೊಟ್ಟು ಒಂದು ಇದನ್ನ ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಒಂದು ಶಕ್ತಿ ಕೊಡ್ಲಿ ಅಂತೇಳಿ ಆ ವೀರಾಂಜನೇಯ ಸ್ವಾಮಿಯಲ್ಲಿ ನಾನು ಬೇಡ್ಕೊಂತೀನಿ.
ಓಕೆ ಸರ್, ಹಾಗೆ ಇವತ್ತು ಎಷ್ಟು ಜನಕ್ಕೆ ದಾಸೋಹ ವ್ಯವಸ್ಥೆ ಮಾಡಿದ್ರು
ಇವತ್ತು 4000 ಜನಕ್ಕೆ ದಾಸೋಹ ಮಾಡಿದ್ದು, ಇನ್ನೂ 1000 ಇದೆ, ಇನ್ನೂ 1000 ಜನಕ್ಕಿದೆ. ಇವತ್ತು 5000 ಜನಕ್ಕೆ ದಾಸೋಹ ಮಾಡಿದ್ವಿ.
ಸರ್?
ಇದೆಲ್ಲ ಭಕ್ತಾದಿಗಳೇ ಎಲ್ಲ ಇದಕ್ಕೆಲ್ಲ ಸಹಕಾರ, ನಮ್ಮ ಅರ್ಚಕರೇ ಸಹಕಾರ ಇದೆ.
3 ದಿನಗಳ ಕಾರ್ಯಕ್ರಮ, ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಕೂಡ ಇದೆ. ಸಂಜೆ ಪ್ರತಿದಿನ 3 ದಿನ ಕೂಡ ಒಂದು ಸಂಜೆ ಕಾರ್ಯಕ್ರಮವೂ ಕೂಡ ಇದೆ. ಅದು ಕೂಡ ವಿಶೇಷವಾಗಿ ಜಾದೂಗಾರನ್ನ ತಾವು ಕರೆಸ್ತಾ ಇರುವಂತದ್ದು.
ಇದು ಏನು ಅಂತ ಪ್ರತಿ ವರ್ಷನೂ ಇದೇ ಇದೇ ನಡ್ಕೊಂಡು ಬರ್ತಾ ಇದೆ. ಏನು ಅಂತ ಪ್ರತಿ ಸಾಯಂಕಾಲ ನಾವು 5:30ಗೆ 6 ಗಂಟೆಗೆ ಒಂದು ಹಂಸವೇಣಿದು ಪ್ರೋಗ್ರಾಮು, ಇನ್ನೊಂದು ಡ್ಯಾನ್ಸ್ ಪ್ರೋಗ್ರಾಮು,
ಹಾಗೇನೆ ಎಡಿ ಶ್ರೀನಿವಾಸ್ ಅವರು ಬರ್ತಾ ಇದ್ದಾರೆ. ಏನು ನಮ್ಮ ಮೈಸೂರಿನ ಪ್ರತಿಷ್ಠಿತವಾದಂತ ಒಂದು ಗಾನ ಕೋಗಿಲೆ ಅಂತಾನೆ ಹೇಳ್ಬೋದು. ಎಡಿ ಶ್ರೀನಿವಾಸ್ ಅವರು ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿರುವಂತದ್ದು, ಆಕಾಶವಾಣಿಯಲ್ಲಿ ಆಡುವಂತ ಒಂದು ಕಲಾವಿದರು.
ಅವರನ್ನು ಇನ್ವೈಟ್ ಮಾಡಿದ್ವಿ. ಅವರು ಬಂದು ನಮ್ಮ ಒಂದು ಏನು ದೇವಸ್ಥಾನ ಆಂಜನೇಯ ಸ್ವಾಮಿಗೆ ಒಂದು ಭಕ್ತಿಗೀತೆ ಹಾಡಿ ಒಂದು ಮನೋರಂಜನೆ ಕೊಡ್ಲಿಕ್ಕೆ ಅವರನ್ನು ಬರ್ತಾ ಇದ್ದಾರೆ. ಅವ್ರಿಗೂ ಒಂದು ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ಆಂಜನೇಯ ಸ್ವಾಮಿ.
ಗುರುಗಳೇ ನಮಸ್ಕಾರ. ಮುಖ್ಯವಾಗಿ ಒಂದು ಧಾರ್ಮಿಕ ಕೇಂದ್ರಗಳು ಇಷ್ಟು ಶ್ರದ್ಧಾಭಕ್ತಿಯಿಂದ ಮತ್ತೆ ಇಷ್ಟು ಸಾರ್ವಜನಿಕರು ಬರುವಂತ ಒಂದು ಶಕ್ತಿ ಕೇಂದ್ರ ಆಗ್ಬೇಕು ಅನ್ನೋ ಮುಖ್ಯ ತಾವು ಈ ವಿಚಾರದ ಬಗ್ಗೆ ಏನ್ ಹೇಳ್ತೀರಾ?
ಅಸಾಧ್ಯ ಸಾಧಕ ಸ್ವಾಮಿ ಅಸಾಧ್ಯ ತವ ಕಿಂವದ ರಾಮದೂತ ಕೃಪಾ ಸಿಂಧು ಮತ್ಕಾರ್ಯಂ ಸಾಧಯ. ಅಸಾಧ್ಯ ಅನ್ನೋದ ಸಾಧನೆ ಮಾಡಿ ತೋರ್ತಕ್ಕಂಥವನೇ ಆಂಜನೇಯ. ಹಾಗಾಗಿ ಇಲ್ಲೂ ಅಷ್ಟೇ, ಇದು ಒಂದು ಕ್ಷೇತ್ರ ಆಗ್ಬೇಕಂದ್ರೆ ಅಸಾಧ್ಯ ಅಲ್ವಾ? ಇಲ್ಲಿ ಏನೂ ಇರ್ಲಿಲ್ಲ. ಇವೆಲ್ಲ ಪ್ರಾರಂಭ ಮಾಡಿ ನನ್ನ ಹುಡುಗನ ಕರೆಸಿ, ನನ್ನ ಹುಡುಗರು ಕರ್ಸ್ಬಿಟ್ಟು ಶ್ರೀಕಾಂತ್ ಪೂಜೆ ಮಾಡ್ಕೊಂಡು ಹೋಗಿ ಅಂತ ಕೊಟ್ಟಿದ್ದಾಗ ಒಂದು ಚಿಕ್ಕದೊಂದು ವಿಗ್ರಹ ಅಷ್ಟೇ ಕೊಟ್ಟಿದ್ದು. ಇವತ್ತು ಅರ್ಚಕಸ್ಥ ಶಿಲಾಭೌತಿ ಶಂಕರ ಅಂತ ಏನ್ ಹೇಳ್ತೀವಿ, ಇವತ್ತು ಆ ಶಂಕರ ವಿಗ್ರಹದಲ್ಲಿ ಬಂದು ಕೂತಿದ್ದಾನೆ. ಭಕ್ತಾದಿಗಳು ರೋಡಿನಲ್ಲಿ ನಡ್ಕೊಂಡು ಹೋಗ್ತಾ ಹೋಗ್ತಾ ಏನ್ ಅನ್ಕೊಂಡಿದ್ದಾರೆ ಅದು ಕಾರ್ಯಸಿದ್ಧಿ ಆಗಿದೆ. ಇಷ್ಟು ಸಹಸ್ರಾರು ಭಕ್ತಾದಿಗಳು ಆಕರ್ಷಣೆ ಯಾಕಾಗಿದೆ ಅಂದ್ರೆ, ನಮ್ಮ ಭಗವಂತ ಬೇಡಿದ ತಕ್ಷಣ ಕೊಟ್ಬಿಡ್ತಾನೆ ಆಂಜನೇಯ. ಎಲ್ಲಾ ಕಡೆ ಆಂಜನೇಯ ಕೊಟ್ಟೇ ಕೊಡ್ತಾನೆ, ಅದ್ರಲ್ಲೂ ನಮ್ಮ ಆಂಜನೇಯ ಇದ್ದಾನಲ್ಲ, ಪುಟ್ಟ ಬಾಲಕನಂತಿದ್ದಾನೆ ಮುದ್ದಾದ ಆಂಜನೇಯ, ನೀವೇನೇ ಕೇಳಿ ತಕ್ಷಣ ಕೊಟ್ಬಿಡ್ತಾನೆ. ಹಾಗಾಗಿ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ 23 ವರ್ಷದಿಂದ ಭಕ್ತಾದಿಗಳು ನಿಜವಾಗ್ಲೂ ಎಷ್ಟು ಸಹಕಾರ ಕೊಡ್ತಾರೆ ಇಲ್ಲಿ ಅಂದ್ರೆ, ಏನೇ ಒಂದು ಇದಕ್ಕಾಗ್ಲಿ ಸಹ ಸಹಕಾರ ಕೊಡ್ತಾರೆ. ಒಂದು ಅಕ್ಕಿ, ಬೇಳೆ, ಧಾನ್ಯ, ದವಸ, ಏನೇ ಸಹ ಏನೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಬಹಳ ಚೆನ್ನಾಗಿ ನಡೀತಾ ಇದೆ. ಇವತ್ತು ರಾಮತಾರಕ ಹೋಮ ಆಗಿದೆ, ಸಂಜೆ ಬಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ನಾಳೆ ಸಹ ಒಂದು ವಿಶೇಷವಾಗಿ ಸಿಂಧೂರ ಅಲಂಕಾರ. ಇವತ್ತು ನಾವು ಆಪರೇಷನ್ ಸಿಂಧೂರ ಅಂತ ನಾವು ಮೋದಿಯವರು ಮಾಡಿದಲ್ಲ ನಮ್ಮ ಯೋಧರು, ಹಾಗಾಗಿ ನಾವು ಸಿಂಧೂರ ಅಲಂಕಾರ ಆಗ್ತಾ ಇದೆ, ಅದು ವಿಶೇಷವಾಗಿದೆ. ನಾಳೆ ಶ್ರೀಗಂಧ ಅಲಂಕಾರ ಆಗುತ್ತೆ, ಮತ್ತೆ ಕುಂಭಾಭಿಷೇಕ ನಡೆಯುತ್ತೆ. ಹಾಗಾಗಿ ಜೊತೆಗೆ ನನ್ನ ತಮ್ಮನಾದಂತಹ ವರುಣ್, ಹಾಗಾಗಿ ಈ ಕಾರ್ಯಕ್ರಮ ನಡಿಬೇಕಂದ್ರೆ ಮುಖ್ಯವಾಗಿ ಮುಂಚೆ ಬಾಲಣ್ಣ ಅಂತ ಇದ್ರು, ಬಾಲಣ್ಣ ಭಟ್ರು ಅಂತ ಇದ್ರು, ಅದು ನನ್ನ ಅಣ್ಣ. ಅವರಾದ ನಂತರ ಈ ಕಾರ್ಯಕ್ರಮಕ್ಕೆ ಆಗಮಿಕನಾಗಿ ಬಂದು 3 ದಿನ ಸಹ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅದು ಬಹಳ ಖುಷಿ ಆಯ್ತು.
ಹಾಗಾಗಿ ಮತ್ತೆ ಎಲ್ಲೆಲ್ಲಿ ಬರ್ತಾರೆ ಗುರುಗಳ ಈ ಭಕ್ತರು? ಉದಾಹರಣೆಗೆ ಮೈಸೂರಿನಲ್ಲಿ 8 ತಾಲೂಕಿದೆ, ಬೇರೆ ಬೇರೆ ತಾಲೂಕಿಂದ ಬರುವಂತದ್ದು ಕೂಡ ಇದೆ.
ಹೌದು ಸರ್, ಕೋಟೆಯಿಂದ ಬರ್ತಾರೆ, ನರಸೀಪುರದಿಂದ ಬರ್ತಾರೆ, ಜೊತೆಗೆ ಸರ್ ವಿದೇಶದಿಂದ ಬರ್ತಾರೆ ಸರ್. ವಿದೇಶದಿಂದ ಬಂದು ಅವರ ಸಂಕಲ್ಪನ ಬಿಟ್ಟು ಮತ್ತೆ ಅಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಜೊತೆಗೆ ಇರ್ತಕ್ಕಂಥ ಯಂತ್ರ ಅಂತ ಇದೆಯಲ್ಲ ನಮ್ದು, ಆ ಯಂತ್ರ ಸ್ಥಿತಿ ಆಗಿರೋದು ಹೇಗೆ ಅಂದ್ರೆ ಒಂದು ಸಪ್ತ ಬೀಜಾಕ್ಷರದಿಂದ ನಾವು ಸಿದ್ಧಿ ಮಾಡ್ಕೊಂಡಿದ್ದೀವಿ. ಆ ಯಂತ್ರ ದೇಶ ವಿದೇಶಗಳಿಗೆ ಹೋಗುತ್ತೆ. ಒಂದ್ ಮಗುಗೆ ಜ್ವರ ಬಂದ್ರೆ ಆ ಜ್ವರ ವಾಸಿ ಆಗುತ್ತೆ, ಒಂದ್ ಭಯ ಇದ್ರೆ ಭಯ ವಾಸಿ ಆಗುತ್ತೆ. ಅಷ್ಟು ಪ್ರಖ್ಯಾತ ಆಗಿದೆ ನಮಗೆ ಇರ್ತಕ್ಕಂಥ ಶಕ್ತಿ ಅಂತ.
ಹಾಗಾಗಿ ಬರೀ ನಮ್ದು ಕುವೆಂಪು ನಗರ ಮಾತ್ರ ಅಲ್ಲ, ಇಡೀ ಮೈಸೂರು ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯಂತ ದೇಶಾದ್ಯಂತ ನಮ್ಮ ಆಂಜನೇಯ ಅವರ ಶಕ್ತಿ ಆವರಿಸಿಕೊಂಡಿದೆ.
Thank you. ವೀಕ್ಷಕರೇ, ನಾವೇ ನೋಡ್ತಾ ಇದ್ದೀವಿ, ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿರುವಂತ ಒಂದು ಕುವೆಂಪು ನಗರದಲ್ಲಿರುವಂತಹ ಒಂದು
ಇವರು ಉಪಾಧ್ಯಕ್ಷರು.
ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಇಷ್ಟು ಪ್ರಭಾವ ಮತ್ತೆ ಶಕ್ತಿ ಮತ್ತು ಧಾರ್ಮಿಕ ಆಚರಣೆಗಳಿಗೆ ಒಳಪಟ್ಟಿರುವಂಥದ್ದು. ಮಾತಾಡ್ತೀರಾ?
ಅವರೆಲ್ಲ ಪೂರ್ತಿ ಹೇಳಿದ್ದಾರೆ ರಾಮಚಂದ್ರ ಸರ್.
ನಾನೇನೋ ಅನ್ಕೊಂಡೆ ಭಗವಂತ ನನಗೆ ಕರುಣಿಸ್ತಾ. ನಾನು ಬಂದು ವಿಶ್ವ ಹಿಂದೂ ಪರಿಷತ್ತು ಮೈಸೂರು ಜಿಲ್ಲಾ ಗ್ರಾಮಾಂತರ ಗೋರಕ್ಷಕ ಪ್ರಮುಖ ಬನ್ನೂರು ನಾಗರಾಜ್ ಅಂತ, ಹಾಗೆ ಮಾಧ್ಯಮದಲ್ಲಿ ಕೂಡ ಇದ್ದೀನಿ. ಇಡೀ ರಾಜ್ಯ ನೋಡ್ತಾ ಇದೆ, ಲೈವಲ್ಲಿ ಇದ್ದೀನಿ ಆಲ್ರೆಡಿ. ಹಾಗಾಗಿ ಇವತ್ತು ನಮ್ಮ ಅಸ್ಮಿತೆ, ಇವತ್ತು ಸನಾತನ ಧರ್ಮ ಉಳಿಬೇಕು ಅಂತಂದ್ರೆ ಈ ತರ ಧಾರ್ಮಿಕ ಆಚರಣೆಗಳಿಗೆ ನಮ್ಮಂತ ಪೌರೈತಿಕೆ ಇರುವಂತ ಒಂದು ಭಾವನೆಗಳಿರುವಂತ ಎಲ್ಲ ಜನರಿಗೂ ಕೂಡ ಒಂದು ಸಮಾನ ಮಾನಸಿಕವಾಗಿ ತಾವು ಧಾರ್ಮಿಕ ಎಲ್ಲ ವಿಚಾರಗಳನ್ನ ಮಾಡುವಂಥದ್ದು ನಮ್ಮ ಅತ್ಯಂತ ಖುಷಿಯಾದ ವಿಚಾರ. ಮನೆಗಳಲ್ಲಿ ಮಠಗಳಾಗಿ ದೇವರ ಕಾರ್ಯಗಳು ಮಾಡಬೇಕು ಅಂದ್ರೆ ನಿಮ್ಮಂತ ಒಂದು ಪ್ರೇರಣೆ ಕೂಡ ಆಗುತ್ತೆ. ನಮಸ್ಕಾರ, thank you.
Thank you.